ಆಸೆ ಇಲ್ಲೇ ಕುಂಬಳಕಾಯಿ ಹೊಡೀಬೇಕು ಅಂತಿತ್ತು ಅದಕ್ಕೆ ಆ ಶಾರ್ಟ್ನ ಬ್ಯಾಲೆನ್ಸ್ ಉಡಿಸಿಕೊಂಡು ಇಲ್ಲಿ ಕುಂಬಕಾಯಿ ಹೊಡಿತಾ ಇದೀವಿ ನಲವತ್ತ ಒಂಬತ್ತು ಗಂಟೆಗೆ ಶೂಟ್ ಆಗಿದೆ ಸರ್ ಮುಖ ವಾರಣಾಸಿ ಬೆಂಗಳೂರು ಒಂದಷ್ಟು ಎಲ್ಲ ಕಡೆ ಶೂಟ್ ಮಾಡಿದ್ದೀನಿ ನಾವು ಇನ್ನೂ ನಿಮ್ಮ ಹತ್ರ ಇನ್ನೂ ಬೇರೆ ಎಲ್ಲ ಕೆಲವು ವಿಷಯಗಳನ್ನ ಶೇರ್ ಮಾಡ್ಕೊಬೇಕು ಅದಕ್ಕೆ ನೆಕ್ಸ್ಟು ಟೀಸರು ಟ್ರೈಲರು ಈ ಥರದ್ದು ವಿಷಯಗಳಲ್ಲಿ ಸಿಗೋಣ ಇದು ಕುಂಬಳಕಾಯಿ ವಿಚಾರ ನೀವು ಲೇಟ್ ಆಯ್ತು ಮಳೆ ಬರ್ತಾ ಇದೆ ಅದಕ್ಕೆ ಒಂದು ಶಾರ್ಟಾಗಿ ನಾನು ಮಾತು ಮುಗಿಸ್ತಾ ಇದ್ದೀನಿ ನಮ್ಮ ಹೀರೋ ಸಾಹೇಬರು ಮಾತಾಡ್ತಾರೆ ಎಲ್ರಿಗೂ ನಮಸ್ಕಾರ ಮೊದಲನೇದಾಗಿ ಸ್ವಲ್ಪ ತಡ ಆಗಿದ್ದಕ್ಕೆ ಇರಲಿ ಎಲ್ಲ ಮಾಧ್ಯಮ ಮಿತ್ರರಿಗೆ ಪತ್ರಕರ್ತರಿಗೆ ಹಿರಿಯರಿಗೆ ಇಲ್ಲಿ ಬಂದಕ್ಕೆ ತುಂಬ ಧನ್ಯವಾದಗಳು ಇವತ್ತು ಖುಷಿನೂ ಇದೆ ಬೇಜಾರು ಇದೆ ಖುಷಿ ಏನಕ್ಕೆಂದರೆ ಒಂದು ಸಿನಿಮಾ ಮುಗ್ದಿದೆ ಅಂತ ಆದರೆ ಬೇಜಾರು ಏನಕ್ಕೆಂದರೆ ಮತ್ತೆ ನಾಳೆಯಿಂದ ಇವರು ಇವ್ರು ಯಾರು ನನಗೆ ಸಿಗಲ್ಲ ಅಂತ ಬಟ್ ಒಂಥರ ತುಂಬ ಖುಷಿಯಾಗಿತ್ತು ಈ ಜರ್ನಿ ತುಂಬ ಇಮೋಷ್ನಲ್ ಆಗಿತ್ತು ಈ ಜರ್ನಿ ಟೆನ್ಷನ್ ಇತ್ತು ಎಲ್ಲ ಇತ್ತು ಆ್ಯಂಡ್ ಒಂದು ಕುಟುಂಬ ಥರ ಈ ಸಿನಿಮಾ ಮುಗಿಸ್ಕೊಂಡು ಬಂದಿದ್ದೀವಿ ಅಂಥ ಮಂದಿ ಥರ ಇದ್ದು ನಗಾಡ್ಕೊಂಡು ನೈಟೆಲ್ಲ ಮಲಗಿದೆ ತುಂಬ ತುಂಬ ಆಗಿದೆ ಆ್ಯಂಡ್ ಈ ಬಿನ್ ಅ ವೆರಿ ವೆರಿ ಬ್ಯೂಟಿಫುಲ್ ಜರ್ನಿ ಈ ಸಿನಿಮಾನು ತುಂಬ ಸ್ಪೆಷಲ್ ನನಗೆ ತುಂಬ ಚೆನ್ನಾಗಿ ಬಂದಿದೆ ಆ್ಯಂಡ್ ಅಪ್ಪ ಅಪ್ಪ ಮಗ ಬಾಂಧವ್ಯದ ಬಗ್ಗೆ ಈ ಸಿನಿಮಾ ಇರೋದು ಸೊ ನಮ್ಮ ನಮ್ಮ ನಮ್ಮಅಬ್ಬನ ಜೊತೆ ಬಾಂಧವ್ಯ ಹೇಗಿದೆ ಅಂತ ನಿಮ್ಮೆಲ್ಲರಿಗೂ ಗೊತ್ತೇ ಇರೋದು ಸೊ ಅಗ್ರೂ ಸರ್ ಜೊತೆ ನನಗೆ ನಿಜವಾಗ್ಲೂ ಮನೆ ಬಿಟ್ಟರೆ ನಾನು ಇರೋರು ನಂಜಾಗ್ಲೂ ತಂದೆ ಥರ ಇದ್ರು ಸೆಟ್ಟಲ್ಲಿ ಇವರಿಂದ ಸಾಕಷ್ಟು ಕಲ್ತಿದ್ದೀನಿ ನಾನು ಏನು ಹೇಳೋದು ತುಂಬ ಚಿಕ್ಕವನು ಇವ್ರ ಬಗ್ಗೆ ಮಾತಾಡೋಕ್ಕೆ ಬಟ್ ಒಂದು ಇನ್ಸ್ಟಿಟ್ಯೂ ಇನ್ಸ್ಟಿಟ್ಯೂಷನ್ ಥರ ಇತ್ತು ನನಗೆ ಇವ್ರು ನಾನು ಕೆರೋನ್ಗೆ ಹೋಗ್ತಾ ಇರಲಿಲ್ಲ ನಾನು ಶಾರ್ಟ್ ಮುಗ್ಸ್ಕೊಂಡು ಬಂದೆ ನನ್ನ ಡಬ್ಬು ಸರ್ ಆ್ಯಕ್ಟ್ ಮಾಡ್ತಾರೆ ಅಲ್ಲೇ ಕೂತ್ಕೊಂಡು ಮೊನ್ನೆ ನೋಡ್ಕೊಂಡು ಡಬ್ಬು ಸರ್ನ ಗೊತ್ತಿದೆ ಸೊ ಇಟ್ಸ್ ಅ ಗ್ರೇಟ್ ಎಕ್ಸ್ಪೀರಿಯನ್ಸ್ ಒಬ್ಬ ಸರ್ ಥ್ಯಾಂಕ್ ಯು ಥ್ಯಾಂಕ್ ಯು ಸೋ ಮಚ್ ಖುಷಿಯವ್ರ ಬಗ್ಗೆ ಏನು ಹೇಳಿ ಖುಷಿಯವ್ರ ಬಗ್ಗೆ ಖುಷಿ ಖುಷಿಯಾಗಿ ಸಿನಿಮಾ ಮಾಡ್ಕೊಂಡು ಎಲ್ಲ ಮುಗಿಸ್ಕೊಂಡು ಬಂದಿದ್ದೀವಿ ಇಟ್ಸ್ ಅ ಗ್ರೇಟ್ ಆ್ಯಕ್ಟ್ರೆಸ್ ವೆರಿ ಕಂಫರ್ಟಬಲ್ ಟು ವರ್ಕ್ ವಿತ್ ಲಕ್ ತುಂಬ ಎಂಜಾಯ್ ಮಾಡಿದ್ದೀವಿ ನಮ್ಮ ಡ್ಯಾನ್ಸ್ ಫಿಯೋಸಸ್ ಅಂತೂ ನಮ್ಮ ಊರಿಗೆ ತುಂಬ ಇಂಡಾಗಿದ್ದಾರೆ ಧನೋ ಮಸ್ತ ಥ್ಯಾಂಕ್ ಯು ಸರ್ ಸೊ ದಟ್ ಅ ಗ್ರೇಟ್ ಎಕ್ಸ್ಪೀರಿಯನ್ಸ್ ಖುಷಿ ಜೊತೆ ಆಮೇಲೆ ಸಾಕಷ್ಟು ಜನ ಕಲಾವಿದರು ಇದ್ದಾರೆ ಇದರಲ್ಲಿ ಹಿರಿಯರು ನಮ್ಮ ತಬ್ಲನಿ ಸರ್ ಇದ್ದಾರೆ ಇದ್ದಾರೆ ಸುಚೀಂದ್ರ ಪ್ರಸಾದ್ ಸರ್ ಇದ್ದಾರೆ ಸುಧಾಮ ಇದ್ದಾರೆ ಸುಧಾ ಗಡಿ ಇದ್ದಾರೆ ಸೊ ಒಳ್ಳೆ ಸ್ಟಾರ್ ಕಾಸ್ಟ್ ಒಂದು ಒಳ್ಳೆ ಕತೆ ಸಿನಿಮಾ ತುಂಬ ಚೆನ್ನಾಗಿ ಮೂಡಿ ಬಂದಿದೆ ಅದಕ್ಕೆ ಥ್ಯಾಂಕ್ ಯು ಡೈರೆಕ್ಟರ್ ಶ್ರೀಕಾಂತ್ ಅವ್ರಿಗೆ ನಿಜವಾಗ್ಲೂ ನಾವಿಬ್ಬರೂ ಅಣ್ಣ ತಮ್ಮಂದರ್ತನೇ ಇದ್ದೀವಿ ಖುಷಿ ಖುಷಿಯಾಗಿರ್ಬೋದು ಏನಾದರೂ ಆಗಿರ್ಬೋದು ಸ್ಟ್ರೇಟ್ ಫಾರ್ವರ್ಡ್ ಮನುಷ್ಯ ಸ್ಟ್ರೇಟ್ ಫಾರ್ವರ್ಡ್ ಹಿಂಗೆ ಸಿನಿಮಾ ತೆಗ್ದಿದ್ದಾರೆ ಏನು ಹೇಳಿದ್ರು ನನಗೆ ಸದ್ದೆ ಆ ಸಿನಿಮಾ ತಗಿದಾರೆ ಆ್ಯಂಡ್ ನನ್ನ ಒಬ್ಬ ಆ್ಯಕ್ಟರಾಗಿ ನಾನು ಏನಂದರೆ ಈ ಸಿನಿಮಾಲಿ ನೀವತ್ತು ನೋಡಿದ್ರೆ ನೀವತ್ತು ನೋಟಿಸ್ ಮಾಡಿದರೆ ಎಲ್ಲ ಕ್ರೆಡಿಟ್ ಶ್ರೀಮಾದಲ್ಲಿ ಹೋಗೋದು ನಿಖಾಗಲೂ ಹೇಳ್ತಾ ಇದ್ದೀನಿ ಸುಳ್ಳಲ್ಲ ಪ್ರತಿಯೊಂದು ಚಿಕ್ಕ ವಿಷಯನೂ ಎಷ್ಟು ಚೆನ್ನಾಗಿ ಹಿಡಿತಾರೆ ಅಂದರೆ ಆ ಕ್ವಾಲಿಟಿ ಸುಖದ ಇಷ್ಟ ಆಯಿತು ನನಗೆ ಸರ್ ಥ್ಯಾಂಕ್ ಯು ಡೈರೆಕ್ಟರ್ ಥ್ಯಾಂಕ್ ಯು ಸೋ ಮಚ್ ಕೃಷ್ಣ ಥ್ಯಾಂಕ್ ಯು ಕೃಷ್ಣ ಯಾರೋ ಮುಂಚೆ ಇಂಡಸ್ಟ್ರಿ ಯಾರು ಹೇಳ್ತಾ ಏನೋ ಸ್ವಲ್ಪ ಫುಟೇಜ್ ನೋಡಿದ್ರು ನಮ್ಮ ಸಿನಿಮಾದ್ ನಮಗೆ ಯಾರು ಕೆಲಸ ಬಂದ್ರು ಇಲ್ಲ ಅಂದ್ರೂ ಕೃಷ್ಣಣ್ಣ ಮಾತ್ರ ಬಿಸಿ ಆಗ್ತಾರೆ ಅಂತ ಅವಾಗ ಅಷ್ಟು ಚೆನ್ನಾಗಿ ಮಾಡಿದ್ದಾರೆ ತುಂಬ ಅದ್ಭುತವಾಗಿ ಮಾಡಿದ್ದಾರೆ ಥ್ಯಾಂಕ್ ಯು ಕೃಷ್ಣ ಹರೀಶ್ ಸರ್ ಆ ಬಗ್ಗೆ ನಾನು ಏನು ಹೇಳಿ ಅವರು ಇವ್ರಿಗೆ ಇವಾಗ ಇವ್ರ ಕೆಲಸ ಶುರುವಾಗುತ್ತೆ ನಮ್ಮ ಕೆಲಸ ನಾವು ಮುಗಿಸಿದ್ದೀವಿ ಈಗ ಹರೀಶ್ ಸರ್ ಕೆಲಸ ಶುರು ಆಗುತ್ತೆ ಧರ್ಮ ಸರ್ ಧರ್ಮ ಸರ್ ಥ್ಯಾಂಕ್ ಯು ವೆರಿ ಮಚ್ ಸರ್ ನನಗೆ ಈ ಸಿನಿಮಲ್ಲಿ ತುಂಬ ಬೇರೆ ಥರ ಡ್ಯಾನ್ಸ್ ಮಾಡಿಸಿದ್ದಾರೆ ತುಂಬ ಬೇರೆ ಫೀಲ್ ಕೊಟ್ಟಿದ್ದಾರೆ ಆ್ಯಂಡ್ ನೀವು ನೋಡಿದಾಗ ಎಲ್ಲರಿಗೂ ಇಷ್ಟ ಆಗುತ್ತೆ ಸಾಂಗ್ಸ್ ತುಂಬ ಚೆನ್ನಾಗಿ ಮಾಡಿದ್ದಾರೆ ಸಾಂಗ್ಸ್ ಬಗ್ಗೆ ಮಾತಾಡ್ಬೇಕಾದ್ರೆ ನಮ್ಮ ಮ್ಯೂಸಿಕ್ ಡೈರೆಕ್ಟರ್ ಸಚಿನ್ ಬಸ್ರೂರ್ ಬಗ್ಗೆ ಮಾತಾಡಬೇಕು ಎಲ್ಲ ಸಾಂಗ್ಗಳೂ ಬೇರೆ ಬೇರೆ ಜಾನರ್ ಆ್ಯಂಡ್ ಬೇರೆ ಬೇರೆ ಫೀಲಲ್ಲಿ ಕೊಟ್ಟಿದ್ದಾರೆ ಸಾಂಗ್ಸು ಆ್ಯಂಡ್ ಇಟ್ಸ್ ಇಟ್ಸ್ ವೆರಿ ವೆರಿ ಬ್ಯೂಟಿಫುಲ್ ಆ್ಯಂಡ್ ಅಷ್ಟೇ ಯಾರನ್ನಾದರೂ ಮರ್ತಿದ್ರೆ ದಯವಿಟ್ಟು ಕ್ಷಮೆಯಲ್ಲಿ ಅರುಣ ಆಕಾಶ ಎಲ್ಲರೂ ಅದು ಅನು ಎಲ್ಲ ಎಲ್ಲ ಫುಲ್ ಟೀಮ್ ಥ್ಯಾಂಕ್ ಯು ವೆರಿ ಮಚ್ ಪುರಾತನ ಫಿಲ್ಮ್ಸ್ ಪುರಾತನ ಫಿಲಮ್ಸ್ ನನಗೆ ಈ ಆಪರ್ಚುನಿಟಿ ಕೊಟ್ಟಿದ್ದಕ್ಕೆ ಥ್ಯಾಂಕ್ ಯು ವೆರಿ ಮಚ್ ನಾನು ಲಾಸ್ಟ್ ಟೈಮು ಹೇಳಿದೆ ಈ ಟೈಮು ಹೇಳ್ತೀನಿ ನಮ್ಮ ಇಂಡಸ್ಟ್ರಿಗೆ ಒಬ್ಬ ಹೀರೋ ಎಂಟ್ರಿ ಕೊಡೋದು ಇಲ್ಲ ಡೈರೆಕ್ಟರ್ ಎಂಟ್ರಿ ಕೊಡೋ ಬದಲು ಈ ಸರ್ತಿ ನಮ್ಮ ತಂಡದಿಂದ ನಾವು ಒಬ್ಬ ಪ್ರೊಡ್ಯೂಸರ್ನ ಇಂಟ್ರೊಡ್ಯೂಸ್ ಮಾಡ್ತಾ ಇದ್ದೀವಿ ಕನ್ನಡ ಇಂಡಸ್ಟ್ರಿಗೆ ನಿಜವಾಗ್ಲೂ ಇಂಥ ಪ್ರೊಡ್ಯೂಸರು ನಮ್ಮ ಇಂಡಸ್ಟ್ರಿಗೆ ಬೇಕು ಇಂಥ ಪಾಸಿಟಿವ್ ಪ್ರೊಡ್ಯೂಸರ್ ನಮ್ಮ ಇಂಡಸ್ಟ್ರಿಗೆ ಬೇಕು ಸೊ ಹರಿ ಹರಿ ಥ್ಯಾಂಕ್ ಯು ಸೋ ಮಚ್ ಎಲ್ಲಿದ್ರು ಆಲ್ ಬಸ್ ವಿ ಲವ್ ಯು ಥ್ಯಾಂಕ್ ಯು ಫಾರ್ ದ ಸಪೋರ್ಟ್ ಆ್ಯಂಡ್ ಯಾ ಮತ್ತೆ ಯಾರನ್ನಾದರೂ ಮರೆತಿದ್ರೆ ದಯವಿಟ್ಟು ಕ್ಷಮೆಯಲ್ಲಿ ಆಮೇಲೆ ನಮ್ಮ ಇಡೀ ತಂಡಕ್ಕೆ ನಾನು ಏನಾದರೂ ತಪ್ಪು ಮಾಡಿದರೆ ದಯವಿಟ್ಟು ಕ್ಷಮೆಯಲ್ಲಿ ನನ್ನ ಲವ್ ಲವ್ ಆಲ್ ಆಫ್ ಯು ಥ್ಯಾಂಕ್ ಯು ಮತ್ತು ಮತ್ತೆ ಸೆಪ್ಟೆಂಬರ್ ಅಲ್ಲಿ ರಿಲೀಸ್ ಬಗ್ಗೆ ಎಲ್ಲ ಮತ್ತೆ ಮತ್ತೆ ಮೀಟ್ ಮಾಡೋಣ ಅಷ್ಟು ಹೇಳೋ ಬರ್ತೀನಿ ತುಂಬ ಖುಷಿ ಆಯಿತು ನೀವೆಲ್ಲ ಬಂದಿದ್ದಕ್ಕೆ ಥ್ಯಾಂಕ್ ಯು ಥ್ಯಾಂಕ್ ಯು ಸೋ ಮಚ್ ಸರ್ ಎಲ್ರಿಗೂ ನಮಸ್ಕಾರ ಸನ್ ಆಫ್ ಗುಪ್ತಣ್ಣ ನಮ್ಮ ಡೈರೆಕ್ಟ್ ಹೇಳಿದಂಗೆ ಒಂದು ಐವತ್ತು ದಿನ ಜರ್ನಿ ಮಾಡಿದ್ದೀವಿ ಒಂದು ಹದಿನೈದು ದಿವಸ ನಮ್ಮ ಎಡಿಟ್ ಹೇಳ್ದಂಗೆ ಒಂದು ಹದಿನೈದು ದಿವಸ ಕಾಶಿಕ್ ಜರ್ನಿ ಮಾಡಿದ್ವಿ ನಮ್ಮ ಎಡಿಟರ್ ಟಾಟದ್ದು ಹಾಗಾಗಿ ಪುರಾತನ ನಾವು ಇದು ಒಂದು ನನಗೆ ಒಂದು ಭಾಳ ಖುಷಿಯಾದ ವಿಚಾರ ಅಂದರೆ ನಮ್ಮ ಕನ್ನಡ ಚಿತ್ರರಂಗಕ್ಕೆ ಒಂದು ಬಹಳ ಅದ್ಭುತವಾದಂತಹ ಡೈರೆಕ್ಟರು ನಮ್ಮ ಶ್ರೀಕಾಂತ್ ಅವರು ನಾವು ಅಂದರೆ ಈ ಥರದ್ದೊಂದು ಕಮರ್ಷಿಯಲ್ ಆಗಿ ಕಂಟೆಂಟ್ ಓರಿಯೆಂಟೆಡ್ ಇಟ್ಕೊಂಡು ಇಂಟೆನ್ಸಿವ್ ಆಗಿ ಸಿನಿಮಾ ಮಾಡಿ ನಾನು ಸುಮಾರು ಕಡೆ ನನಗೆ ನನಗೆ ಸಿದ್ಲಿಂಗಯ್ಯ ಅವರು ಸಿದ್ಲಿಂಗ್ ಮನೀಷ ಮೂರಡಿ ಯಾಕೆಂದರೆ ಆರು ಏಳು ಅಡಿ ಎದ್ರು ಬಿಡ್ತಾರೆ ಓಡಾಡ್ಬೇಕಾಗಿ ಗೊತ್ತಾಗಲ್ಲ ಯಾಕೆ ಸರಿಯಾಗಿ ಎಂಟು ಹತ್ತರಿಗೇ ಬಿರ್ಬಿಡ್ತಾರೆ ಮನುಷ್ಯ ನನಗೆ ಯಾವಾಗ ಒಂದು ಸರಿ ಮೀಟ್ ಮಾಡಿದ್ದೆ ಹಾಗೆ ಮಾತಾಡೋದು ಸುಮ್ಮನೆ ಹಿಂಗೆ ಇರ್ತಾರೆ ಬಂದು ಆಮೇಲೆ ಕೆಲಸಕ್ಕೆ ನಿಂತ್ಕೊಂಡ್ರೆ ದೈತ್ತೀರ ಕಾಣಿಸ್ಬಿಡ್ತಾರೆ ಹಂಗೆ ಶ್ರೀಕಾಂತ್ ಒಬ್ಬ ಒಬ್ಬೊಂದೊಂದು ಭರವಸೆ ಮತ್ತೆ ಬೇರೆ ತರದೊಂದು ನಿರ್ದೇಶಕರು ನನ್ನ ಕನ್ನಡ ಚಿತ್ರಕ್ಕೆ ಅದಕ್ಕೆ ನನಗೆ ನನಗೆ ಬಹಳ ಖುಷಿ ಆಮೇಲೆ ಇದು ಅವ್ರ ಮೊದಲೇ ಸಿನ್ಮಾ ಅದಕ್ಕೆ ಸಾಕಷ್ಟು ಸಿಂಹ ಕೆಲಸ ಮಾಡಿದ್ದಾರೆ ಈ ಸಿನಿಮಾ ಅವ್ರದು ಒಂದಷ್ಟು ಕನಸಿನ ಮೂಟೆಗಳನ್ನು ಹೊಂದ್ಕೊಂಡು ಎಲ್ಲನ ಹಾಕಿ ಯಾರು ಯಾರನ್ನೂ ಬಿಡಿದೆ ಎಲ್ಲ ಹತ್ರನು ಆ ಕ್ಯಾಮ್ರ ಮ್ಯಾನು ಅಕ್ಕಿಸ್ತನ ಜೊತೆ ಅಂತ ಕಂಟಿನ್ಯೂಸ್ ಲವ್ ಮಾಡ್ಕೊಂಡಿರ್ತಿದ್ವಿ ಅವ್ರ ಒಂಥರ ಲವ್ ಮಾಡೋರು ಇವ್ರು ಲವ್ ಮಾಡೋರು ಆಮೇಲೆ ಇದ್ರೂ ಲವ್ ಮಾಡ್ಕೊಂಡು ಬಂದು ಸರ್ ಒಂದು ಮಾರೋರು ಯಾಕ ಒಂದು ಮಾರು ಅಂತಂದರೆ ಅವ್ರ ಜೊತೆ ಎಗ್ರಿ ಬಿಡಬೇಕು ಅಲ್ಲಿ ವರ್ಷ ಇಲ್ಲ ಅಲ್ಲಿ ವರ್ಷ ಇಲ್ಲ ಅಲ್ಲಿ ನಿಮ್ಮ ಕೈಯಲ್ಲಿ ಕೊಟ್ಟು ತಿನ್ಕ ಹೊರಗಡೆ ಹೋಗಿ ಹೊಟ್ಟೆಸ್ಕೊಂಡು ಹೋಗ್ಬಿಡೋದು ತಿರುಗಿ ವಾಪಸ್ ಬಂದು ಅಂತ ಮಾಡೋರು ಈ ಥರದವ್ರಿ ಕೂಡಲೆಲ್ಲ ಚೆನ್ನಾಗಿ ಮಾಡೋದು ಇನ್ನೊಂದು ಭಾಳ ಖುಷಿ ವಿಚಾರ ಅಂತಂದರೆ ನಾನು ಪ್ರಣಬ್ ಬಗ್ಗೆ ಹೇಳ್ಬೋದು ನಮ್ಮ ಕನ್ನಡ ಚಿತ್ರಕ್ಕೆ ದೇವಸ್ಥರ ಬಗ್ಗೆ ನಮಗೆ ಎಲ್ಲರಿಗೂ ಡೈನಮಿಕ್ ಗೊತ್ತು ಅವ್ರು ಯಾವ ಥರ ಸಿನಿಮಾ ಮಾಡಿದ್ರು ಈ ಕಲಾವಿದರಾದ್ರು ಏನೇನು ಇಳಿಯಲಿಕ್ಕೆ ಹೋದು ತಮಿಳು ತೆಲುಗು ಎಲ್ಲ ಕಡೆಗೆ ಹೋಗ್ಬೋದು ನಮಗೆ ಆ ಥರದಲ್ಲಿ ಪ್ರಣಾಮ ನಮಗೆ ಕನ್ನಡಕ್ಕೆ ಹೋಗಿ ಅದ್ಭುತವಾದ ಅದ್ಭುತ ಡ್ಯಾನ್ಸರ್ ವೈಟ್ರ್ ಆ್ಯಕ್ಟ್ರು ಆಮೇಲೆ ಮೋಸ್ಟ್ಲಿ ಪ್ರಣಬ್ಗೋಸ್ಕರನೇ ಕತೆ ಮಾಡ್ಬೋದು ಆ ಥರದ್ದು ಪೊಟೆನ್ಷಿಯಲ್ ಇರುವಂಥ ನಟ ಪ್ರಣಬ್ ಇಬ್ಬಾಗಲು ಯಾಕೆಂದರೆ ಒಂಥರ ಅಪ್ಪದ ಕಣ್ಣುಗಳು ಕ ಯಾವಾಗಲೂ ಕಣ್ಣಲ್ಲಿ ಕಾಣ್ತಾನೆ ಅದು ದೇವಸಾರ್ ಅದು ಆ ಥರದಲ್ಲಿ ಭಾಳ ಖುಷಿಯಿಂದ ಖುಷಿ ಅಂತಲೇ ಪಕ್ಕದಲ್ಲಿ ಬರ್ತವ ಖುಷಿ ನಮಗೆ ನಮ್ಮ ಭಾರತಿ ಮೇಡಮ್ದು ತಾನು ತಂದು ತಾನು ತಾನು ತಂದು ತಾನು ಅನಗೂ ಜ್ಞಾಪಾಗುತ್ತಿ ಅಷ್ಟೊಂದು ಆ್ಯಕ್ಟಿವ್ ಆಗಿರ್ತೀರಿ ನಿಜವಾಗ್ಲೂ ಬಂಗಾಳದ ಮಂಚದಲ್ಲಿ ನಮ್ಮ ಭಾರತಿ ಮೇಡಮ್ ಅಷ್ಟೊಂದು ಆ್ಯಕ್ಟಿವ್ ಆಗಿರ್ತೀರ ಎಲ್ಲ ಒಂಥರ ಎಲ್ಲ ಕನ್ನಡಿಗರು ಸುಂದರಿ ಒಳ್ಳೆ ಅಭಿನೇತ್ರಿ ಎಲ್ಲ ಭಗವಂತನವರ ಚಲೋಚಿತ್ರ ಎಲ್ಲ ಇಷ್ಟೊಳ್ಳೆ ತಂಡ ಕಟ್ಟಿದ್ದಾರೆ ನಮ್ಮ ಅವರು ನಮ್ಮ ಪ್ರೊಡ್ಯೂಸರು ಇವರು ಕುಡಿಯೋರೇ ಅವ್ರು ಸಿಕ್ಕಾಪಟ್ಟೆ ಡಾಕ್ಟರ್ ನಮ್ಮ ಪ್ರೊಡ್ಯೂಸರು ಒಲಿಯು ಅವರೆಲ್ಲೂ ಅವರು ಮತ್ತು ಅವ್ರು ಯಾವುದು ಇಂಟ್ರಡಕ್ಷನ್ ಮಾಡಬೇಕು ಅಂತಲೇ ಇದೆಯಾ ನಾವು ಹರಿಯವರು ನಮ್ಮ ಜಿಲ್ಲೆಯವರು ತಿಪ್ಪೂರ್ನವ್ರವರು ಅವರು ಅವರು ತುಂಬ ದೊಡ್ಡ ದೊಡ್ಡ ಆಸೆಗಳಿದ್ದಾವೆ ತುಂಬ ದೊಡ್ಡ ದೊಡ್ಡ ಸಮ ಅವರು ಮೋಸ್ಟ್ಲಿ ನಮ್ಗೆ ಇನ್ನೊಂದು ಎರಡು ಮೂರು ವರ್ಷದಲ್ಲಿ ಒಂದು ಸಾವಿರ ಕೋಟಿ ಸಿನಿಮಾ ಮಾಡಿಬಿಡ್ತಾರೆ ಅಷ್ಟು ಆಸೆ ಇದೆ ಅವ್ರಿಗೆ ಹರಿಯವರೇ ಅವರೇ ನೀವು ಮಾಡ್ತೀರಾ ನಮಗೆ ಗೊತ್ತು ನಿಮ್ಮ ಆಸೆ ಚೆನ್ನಾಗಿದೆ ಅಂತ ನೀವು ಮಾಡೇ ಮಾಡ್ತೀರ ನೀವು ಬೇರೆ ಥರದ್ದು ಈ ವರ್ತಮಾನಕ್ಕೆ ಸಂಬಂಧಪಟ್ಟಂಗೆ ಈಗ ತುಂಬ ಫಾಸ್ಟಾಗಿ ಏನು ಜಗತ್ತು ಹೋಗ್ತಾ ಇದೆಯೋ ಒಂದರೆ ಸಂಬಂಧಗಳ ಬಗ್ಗೆ ಆಗ್ಬೋದು ಬೇರೆ ಥರ ದುಡಿಮೆ ಅನ್ನೋದ್ರ ಬಗ್ಗೆ ಆಗಲಿ ಇದೆಲ್ಲ ಏನು ಫಾಸ್ಟಾಗಿ ಹೋಗ್ತಿರಲ್ಲ ಅದ್ರ ಮಧ್ಯೆ ಏನೇನು ಮಿಸ್ ಆಗುತ್ತೆ ಯಾವುದು ಸತ್ಯವಾದ್ದು ಯಾವುದು ಶುದ್ಧವಾದ್ದು ಯಾರು ಒಂದರೆ ನಮಗೆ ನಾವು ಹೊತ್ತಿಗಾದನೇ ನೆಂಟ ಅಂತ ಒಂದು ಮಾತು ನಮ್ಮ ಜನಪದ ಗಾದೆ ಗಾದೆ ನಿಮಗೆ ಚೆನ್ನಾಗಿ ಗೊತ್ತಿರುತ್ತೆ ಹೊತ್ತು ಯಾರು ಅವನೇ ನೆಂಟ ಅಂತ ಅದು ಈ ಒಂದು ತಿರುಳು ಅಲ್ಲಿ ಯಾರು ಹೊತ್ತಿಗೆ ಆ ಹೊತ್ತಿಗೆ ಆಗ್ತಾರಲ್ಲ ಅವರೇ ನಿಜವಾದ ಸ್ನೇಹಿತರು ಅಪ್ಪ ಅಮ್ಮ ನೆಂಟರು ಬಂಧುಗಳು ಬಾ ಎಲ್ಲರೂ ನಿಜರು ಎಲ್ಲ ಅವೇ ಅದನ್ನೇ ಇಟ್ಕೊಂಡು ತುಂಬ ಚೆನ್ನಾಗಿ ಹೇಳಿದ್ದಾರೆ ನಮ್ಮ ಧನುಮಸ್ತ್ರೆ ಮನೆ ಸಾಕು ಆಗ ನಮ್ಮ ಹಿಂಡು ಬಿಟ್ಟರು ಹಿಂಡು ಎಲ್ಲ ಮಂಡಿ ಮತ್ತೆ ನಮಗೆ ಚೆನ್ನಾಗಿ ಡ್ಯಾನ್ಸ್ ಮಾಡಿಬಿಟ್ಟು ಆಯುರ್ವೇದಿಕ್ ಅಡ್ರೆಸ್ಸು ಕೊಟ್ಟರು ಸರ್ ಇಲ್ಲೋ ಮಸಾಜ್ ಮಾಡಿಸ್ಕೊ ಮಸಾಜ್ ಮಾಡಿಸ್ಕೊಳ್ಳಿ ಸರ್ ನನ್ನ ಫ್ರೆಂಡೇ ಸರ್ ಹೇಳಿದ್ದೀನಿ ಸರ್ ಚೆನ್ನಾಗಿ ಮಾಡ್ತಾನೆ ಹೋಗಿ ಸರ್ ಅಂತ ಅದು ಹೋಗಿ ಚೆನ್ನಾಗಿ ಮಾಡಿಸಿದ್ದಾರೆ ಈ ಥರದ್ದು ಒಂದು ಒಳ್ಳೆ ತಂಡ ಕಟ್ಟಿದರು ಯಾರು ನಮ್ಮ ಹರಿಯವರು ಮತ್ತು ನಮ್ಮ ಶ್ರೀಕಂಥವರು ನಿಜವಾಗ ನಿಮ್ಮೆಲ್ಲರ ಒಂದು ಪ್ರೋತ್ಸಾಹ ಒಂದು ಸಹಾನುಭೂತಿ ಅದಕ್ಕೊಂದು ಇದಕ್ಕೊಂದು ಸಪೋರ್ಟು ಈ ಥರದ ಒಂದು ಒಂದು ಪ್ರಯತ್ನ ಮತ್ತು ಪ್ರದರ್ಶನ ಎರಡನ್ನೂ ಒಟ್ಟಿಗೆ ಮಾಡೋದಂಥವ್ರು ಶ್ರೀಕಂಥವರು ಇರಲಿ ಇದನ್ನು ಹೆಚ್ಚಿನ ರೀತಿಯಲ್ಲಿ ನೀವು ನಮಗೆ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಪುರಾತನ ಫಿಲಿಮ್ಸು ನಿಜವಾಗ್ಲೂ ಪುರಾತನದಿಂದ ಈ ಕಲಿಯುಗವರೆಗೂ ಬಂದು ಇನ್ನು ಮುಂದೆ ಸಾಗಲಿ ಅಂತ ನನ್ನ ಪುರಾತನ ಫಿಲಿಮ್ಸ್ಗೆ ಹರಿಯೋರಿಗೆ ಆ ಭಗವಂತ ಪಂಡಿತ ಅಮ್ಮ ಮಹಾಕಳಮ್ಮ ದೇವಸ್ಥಾನದ ಮುಂದೆ ತಾಯಿ ತಾಯಿ ಮಹಾಕಳಮ್ಮ ಆ ಪುರಾತನ ಫಿಲಿಮ್ಸು ಇನ್ನೂ ಚೆನ್ನಾಗಿ ಚೆನ್ನಾಗಿ ಸಾವಿರಾರು ಫಿಲ್ಮ್ಗಳು ಮಾಡೋಂಗ ಹಂಗಮ್ಮ ಅಂತಾಗಿ ನಿನ್ನ ಆಶೀರ್ವಾದ ನಮ್ಮ ಕನ್ನಡ ಚಿತ್ರರಂಗದ ಮೇಲೆ ಸೊ ಒಂದು ಸ್ವಲ್ಪ ಸಿಕ್ಕಾಪಟ್ಟ ಸಂಕಷ್ಟದಲ್ಲಿದೆ ಎಲ್ಲ ಪರಿಹಾರ ಮಾಡಿಬಿಡ್ತಾಯಿ ಇವೆಲ್ಲ ತೊಳ್ಕೊಂಡು ಹೋಗ್ಬಿಡ್ಬೇಕಮ್ಮ ಹಂಗೆ ಮಾಡಮ್ಮ ತಾಯಿ ಎಲ್ಲರಿಗೂ ಒಳ್ಳೇದಾಗಿ ಸರ್ವೇ ಜನ ಸುಗಿನ ಒಂದು ಜ್ಯೋತಿಷ್ ತಾಯಿಬಿಡನಲ್ಲ ಎಲ್ಲರಿಗೂ ನಮಸ್ಕಾರ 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 ಎಲ್ರಿಗೂ ನಮಸ್ಕಾರ ಶುಭ ಸಂಜೆ ಫಸ್ಟ್ಲಿ ನಾವೆಲ್ಲರೂ ನಿಮಗೆ ಸಾರಿ ಕೇಳೋದಕ್ಕೆ ಇಷ್ಟಪಡ್ತೀವಿ ಯಾಕಂದರೆ ತುಂಬ ಹೊತ್ತು ಕಾಯಿಸಿದ್ದೀವಿ ನಿಮ್ಮ ಒಂದು ಲಾಸ್ಟ್ ಶಾರ್ಟ್ ತೆಗಿಬೇಕಿತ್ತು ಅದಕ್ಕೆ ಅಭ್ಯಾಸ ಸಾರಿ ಪುರಾತನ ಫಿಲ್ಮ್ಸ್ ಅಂದರೆ ಯೂಶ್ವಲಿ ಕುಂಬಳಕಾಯಿ ದಿನ ನಾರ್ಮಲಾಗಿ ನಾವು ಶೂಟ್ ಮುಗಿಸಿ ಲಾಸ್ಟಲ್ಲಿ ದೃಷ್ಟಿ ತೆಗೆದು ಕುಂಬಳಕಾಯಿ ಹೊಡೆಯೋದು ಈ ಥರ ನೋಡಿದ್ದೀವಿ ಬಟ್ ಇಲ್ಲಿ ಎಷ್ಟು ಅದ್ಧೂರಿಯಾಗಿ ಮಾಡ್ತಾ ಇದ್ದಾರೆ ಪುರಾತನ ಫಿಲ್ಮ್ಸ್ ಮತ್ತು ನಮ್ಮ ಹರಿ ಸರ್ ಅಂದರೆ ಇವಾಗೆ ಅಲ್ಲ ಯಾವಾರು ಇಡೀ ಫಾರ್ಟಿ ನೈನ್ ಡೇಸ್ ಏನು ಶೂಟ್ ಮಾಡಿದ್ದೀವಿ ಆ ಫಾರ್ಟಿ ನೈನ್ ಡೇಸ್ ಇದೇ ಥರ ಅದ್ಧೂರಿಯಾಗಿ ನಮಗೇನು ಕೊರತೆ ಅಂತ ನೋಡ್ಕೊಂಡಿದ್ದಾರೆ ಥ್ಯಾಂಕ್ ಯು ಹರಿ ಸರ್ ಫಸ್ಟ್ ಟೈಮ್ ಪ್ರೊಡಕ್ಷನ್ ಥರ ಖಂಡಿತ ಕಾಣಲಿಲ್ಲ ಯಾಕಂದರೆ ಎಷ್ಟೋ ಎಕ್ಸ್ಪೀರಿಯನ್ಸ್ ಇರೋ ಥರ ಹರಿ ಸರ್ ಎಲ್ಲ ಆರ್ಗನೈಸ್ ಮಾಡಿಟ್ಟಿದ್ರು ಆ್ಯಂಡ್ ಶ್ರೀಕಾಂತ್ ಸರ್ ಬಗ್ಗೆ ಹೇಳಬೇಕು ಅಂದರೆ ತುಂಬ ಕ್ಲಾರಿಟಿ ಇದೆ ಅವ್ರಿಗೆ ಏನು ಮಾಡಬೇಕು ನಾನು ಅಂತ ಈ ಜನ್ರೇಷನ್ ನನಗೆ ಅಂದರೆ ತುಂಬ ಆಗಿ ಮತ್ತು ಅಪ್ಪ ಮಗಳು ಅಪ್ಪ ಮಗ ಫ್ರೆಂಡ್ಶಿಪ್ ಲವ್ ಇದೆಲ್ಲದನ್ನು ಈ ಎಲ್ಲ ಒಂದು ಎಮೋಷನ್ಸ್ನೂ ಈ ಸಿನಿಮಾದಲ್ಲಿ ನಮ್ಮ ಸಣ್ಣ ಮಿತಣ್ಣ ಸಿನಿಮಾದಲ್ಲಿ ತೋರಿಸಿದ್ದಾರೆ ಮತ್ತು ಸಾಂಗ್ಸ್ಗಳು ಸಚಿನ್ ಬಸೂರ್ ಸರ್ ತುಂಬ ಅದ್ಭುತವಾಗೇ ಕಂಪೋಸ್ ಮಾಡಿದ್ದಾರೆ ನಮ್ಮ ಧನು ಮಾಸ್ತರು ಚೆನ್ನಾಗಿ ಡಾನ್ಸ್ ಮಾಡ್ತಿದ್ದಾರೆ ಖುಷಿ ಆಯಿತು ನನಗೆ ಆಶ್ಚರ್ಯ ಆಗ್ತಾಯಿದೆ ಅಯ್ಯೋ ನಾನು ಈ ತರ ಮಾಡ್ಬೋದಾ ಡಾನ್ಸು ಮತ್ತೆ ಎಕ್ಸ್ಪ್ರೆಷನ್ಸ್ ಎಲ್ಲ ಅಂತ ಅಷ್ಟು ಚೆನ್ನಾಗೆ ಮಾಡಿದ್ದಾರೆ ಅಂಡ್ ನಮ್ಮ ಕೃಷ್ಣಣ್ಣ ಅದ್ಭುತವಾಗಿ ನಮ್ಮನ್ನ ಕ್ಯಾಪ್ಚರ್ ಮಾಡಿದ್ದಾರೆ ಅಂಡ್ ಗಂಗಾಯಣ್ಣ ರಘು ಸರ್ ಜೊತೆ ಆಗಿರ್ಬೋದು ಕನಂ ಸರ್ ಜೊತೆ ಆಗಿರ್ಬೋದು ಕಣಂ ಸರ್ ಜೊತೆ ಪ್ರಣಮ್ ಜೊತೆ ತುಂಬ ಒಂದು ಒಳ್ಳೆ ಎಕ್ಸ್ಪೀರಿಯನ್ಸ್ ಇತ್ತು ಅದೇ ಪ್ರಣಮ್ ಹೇಳ್ದಂಗೆ ಒಂಥರ ಇನ್ಸ್ಟಿಟ್ಯೂಷನ್ ಥರ ಇತ್ತು ಸರ್ ಜೊತೆ ಆ್ಯಕ್ಟ್ ಮಾಡಬೇಕಾದ್ರೆ ಸೊ ವಿ ಎಸ್ ಸೋ ಹ್ಯಾಪಿ ಇವತ್ತು ಒಂದು ಒಳ್ಳೆ ಪುಣ್ಯ ಕ್ಷೇತ್ರ ಅಂತಲೇ ಹೇಳ್ಬೋದು ಬಂಡೆ ಮಾಕಾಳಮ್ಮ ದೇವಸ್ಥಾನದಲ್ಲಿ ನಾವು ಮುಗಿಸ್ತಾ ಇದ್ದೀವಿ ಇನ್ನಾದರೂ ಪೋಸ್ಟ್ ಪ್ರೊಡಕ್ಷನ್ಗೆ ನಾವು ಪ್ರಿಪೇರ್ ಮಾಡ್ಕೋತಾ ಇದ್ದೀವಿ ಸೊ ಇವಾಗ ನಿಮಗೂ ಗೊತ್ತು ನಿನ್ನ ಸಪೋರ್ಟ್ ಇಲ್ಲದೆ ನಾವು ಏನೂ ಮಾಡೋಕ್ಕಾಗಲ್ಲ ಈಗ ಸಿನಿಮಾ ಫಿಲ್ಮ್ ಇಂಡಸ್ಟ್ರಿ ಹೇಗೆ ನಡೀತಾ ಇದೆ ಆಮೇಲೆ ಜನರನ್ನ ಥಿಯೇಟ್ರಿಗೆ ಹೆಂಗೆ ಕರೆಸ್ಬೇಕು ಅಂತಲೂ ನಮಗೆ ಗೊತ್ತಿಲ್ಲ ಈ ಒಳ್ಳೆ ಕಂಟೆಂಟ್ ಇದ್ರೂ ಬರಲ್ಲ ಅಂತಾರೆ ಅಥವಾ ಚೆನ್ನಾಗಿ ಪ್ರಮೋಟ್ ಮಾಡಿದ್ರೂ ಇಲ್ಲ ಸೊ ನಿಮ್ಮ ನಿಮ್ಮ ಹೆಲ್ತ್ ನಮಗೆ ತುಂಬ ಇಂಪಾರ್ಟೆಂಟ್ ಆಗುತ್ತೆ ಸೊ ದಯವಿಟ್ಟು ಸಪೋರ್ಟ್ ಮಾಡಿ ಒಂದು ಸೊಲ್ಯೂಷನ್ ಅನ್ನೋದನ್ನು ನಾವು ಕಂಡು ಹಿಡ್ಕೊಳ್ಳೇಬೇಕು ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ ಆ್ಯಂಡ್ ಹರಿ ಸರ್ ಥ್ಯಾಂಕ್ ಯು ಇನ್ನು ಮುಂದೆ ನಮ್ಗೆ ಹೇಳ್ದಂಗೆ ನಿಮ್ಮ ಕೈ ಚಳಕ ಶುರು ಆಗುತ್ತೆ ಆ್ಯಂಡ್ ಯಾರನ್ನಾರು ನಾನು ಮಾಡ್ತಿದ್ದೆ ಆ್ಯಂಡ್ ನಮ್ಮ ಏಡೀಸ್ ಅರುಣ್ ಸರ್ ಆಕಾ ಸರ್ ಮತ್ತು ಅನು ಸರ್ ಥ್ಯಾಂಕ್ ಯು ಸೋ ಮಚ್ ಬಂದು ನಮ್ಮನೆಲ್ಲ ಡೈಲಾಗ್ಸ್ ಆಗಿರ್ಬೋದು ಹಿಂಗೆ ಇರಬೇಕು ಹಂಗೆ ಮಾಡಬೇಕು ಅಂತ ಹೇಳಿ ಆ್ಯಂಡ್ ಚೆನ್ನಾಗೆ ತಮಾಷೆ ಮಾಡಿ ಒಂದು ಒಂದು ಫ್ಯಾಮಿಲಿ ಥರನೇ ಇದ್ವಿ ನಾವು ಎಲ್ಲರೂ ಆ್ಯಂಡ್ ಆಮ್ ರಿಯಲಿ ಗ್ರೇಟ್ಫುಲ್ ಟು ಬಿ ಅ ಪಾರ್ಟ್ ಆಫ್ ದಿಸ್ ಫಿಲ್ಮ್ ಪ್ರೊಡಕ್ಷನ್ ಆ್ಯಂಡ್ ಇವ್ರ ಜೊತೆ ಎಲ್ಲ ಕೆಲಸ ಮಾಡಿದ್ದಕ್ಕೆ ಆ್ಯಂಡ್ ಥ್ಯಾಂಕ್ ಯು ಸೋ ಮಚ್ ಎಲ್ರಿಗೂ ನಮಸ್ಕಾರ ಮೊದಲಿಗೆ ನಾನು ಡೈರೆಕ್ಟರ್ ಶ್ರೀಕಾಂತ್ ಸರ್ಗೆ ಥ್ಯಾಂಕ್ಸ್ ಹೇಳ್ತೀನಿ ಇಂಥ ಒಳ್ಳೆ ಟೀಮ್ ಜೊತೆ ನಾನು ವರ್ಕ್ ಮಾಡೋದಕ್ಕೆ ಒಂದು ಅವಕಾಶ ಕೊಟ್ಟಿದ್ದಕ್ಕೆ ತುಂಬ ಥ್ಯಾಂಕ್ಸ್ ಸರ್ ಶ್ರೀಕಾಂತ್ ಸರ್ ಫಸ್ಟ್ ಆಫ್ ಆಲ್ ಪ್ರಣಮ್ ಸರ್ ಜೊತೆ ನಾನು ತುಂಬ ಕ್ಲಾಸಲ್ಲೆಲ್ಲ ಜೊತೆಗಿರ್ತಾಯಿದ್ವಿ ಬಟ್ ಈ ಸತಿ ಫಸ್ಟ್ ಟೈಮ್ ನಾನು ಕೊರಿಯೋಗ್ರಫಿ ಮಾಡೋಕ್ಕಾದ್ರೆ ಪ್ರಣಮ್ ಸರ್ನ ಕೇಳ್ಕೊಂಡ್ವಿ ಸರ್ ಚೆನ್ನಾಗಿ ರಿಹರ್ಸಲ್ ಮಾಡಿ ಸ್ಟಾರ್ಟ್ ಮಾಡೋಣ ಅಂತ ಹೇಳಿದ್ದಕ್ಕೆ ಅವ್ರು ತುಂಬ ಅವ್ರು ಟೈಮ್ನ ಕೊಟ್ಟರು ಬೇರೆ ಶೂಟಿಂಗ್ ಆ್ಯಕ್ಚುಲಿ ಒಂದಷ್ಟು ನ ಪೋಸ್ಟ್ಪೋನ್ ಮಾಡಿ ರಿಹರ್ಸಲ್ಗೋಸ್ಕರ ಟೈಮ್ ಕೊಟ್ಟರು ಥ್ಯಾಂಕ್ ಯು ಸೋ ಮಚ್ ಪ್ರಣಂ ಸರ್ ನೀವು ಇದೇ ಥರ ನಮಗೆ ಸಪೋರ್ಟ್ ಮಾಡ್ತಾ ಇದ್ರೆ ಇನ್ನೂ ಹೊಸ ಹೊಸ ಕಾನ್ಸೆಪ್ಟ್ ರೆಡಿ ಮಾಡ್ತಾ ಇರ್ಬೋದು ಕ್ಯಾಮ್ರಾಮ್ಯಾನ್ ಸರ್ ಎಷ್ಟು ಡೆಡಿಕೇಟೆಡ್ ಅಂದರೆ ರಿಹರ್ಸಲ್ಗೆ ಬಂದು ರಿಹರ್ಸಲಲ್ಲೇ ಶಾರ್ಟ್ಸ್ ಯಾವ ಥರ ಅಂತ ಕೇಳಿಕೊಂಡು ವರ್ಕ್ ಮಾಡ್ತಾಯಿದ್ರು ನನಗೆ ಎಸ್ಪೆಷಲಿ ನಿನ್ನೆ ಮೊನ್ನೆ ರಘುಡನ ಜೊತೆ ವರ್ಕ್ ಮಾಡಿದೆ ನಮಗೆ ಒಂದ್ಸತಿ ಖುಷಿ ಅನಿಸುತ್ತೆ ನಾವು ಏನು ಕೇಳ್ತೀವೋ ಅದನ್ನು ನಮ್ಮ ಮೈಂಡಲ್ಲಿರೋದನ್ನು ಅದೇನೇ ಮೇಲೆ ಕೊಡೋಷ್ಟು ತುಂಬ ಎಕ್ಸ್ಪೀರಿಯನ್ಸ್ ಅವ್ರ ಬಗ್ಗೆ ಮಾತಾಡಿದ್ರೆ ಎಷ್ಟು ಮಾತಾಡೋದು ಸಾಲಲ್ಲ ಈ ಜಾಗ ಒಂದು ಸ್ವಲ್ಪ ಸ್ಮೈಲ್ ಮಾಡಿದರೆ ಸಾಕು ಅಂತ ನಾವು ಮಾನಿಟ್ರ್ ಮುಂದೆ ಅನ್ಕೊಂತಾದರೆ ಅಲ್ಲಿ ಮಾಡಿಬಿಟ್ಟಿರ್ತಾರೆ ಅಷ್ಟು ತುಂಬ ಕ್ಯಾಚ್ ಮಾಡ್ಕೊತಾರೆ ನಂಗೆ ತುಂಬ ಖುಷಿ ಆಯ್ತು ಸರ್ ನಿಮ್ಮ ಜೊತೆ ಅಂತೂ ಎಷ್ಟೊಂದು ಸಾಂಗ್ಸ್ ಮಾಡಿದ್ದೀನಿ ಎವ್ರಿ ಟೈಮ್ ಅದೇ ಫ್ರೆಶ್ ಫೀಲ್ ಕೊಡ್ತಾಯಿರ್ತೀರಾ ಥ್ಯಾಂಕ್ ಯು ಸೋ ಮಚ್ ಸರ್ ಖುಷಿ ಮೇಡಮ್ ಹೇಳಿದಂಗೆ ಇದು ಫಸ್ಟ್ ಟೈಮ್ ಡ್ಯಾನ್ಸ್ ಮಾಡ್ತಾ ಇದ್ದೀನಿ ಅಂತ ಅವ್ರು ಹೇಳ್ತಾ ಇದ್ದಾರೆ ನನಗಂತೂ ಅನಿಸ್ತಾ ಇಲ್ಲ ಅವ್ರು ತುಂಬ ಡ್ಯಾನ್ಸ್ ಕಲ್ತು ಮಾಡ್ತಾ ಇದಾರೆ ಅಂತ ಅನ್ನೋ ಅಂತ ಅನಿಸ್ತಾ ಇದೆ ಬಟ್ ನಾವು ಇಲ್ಲಿ ಇಷ್ಟೊಂದು ಜನ ನಾವು ಈ ಥರ ಎಲ್ಲ ಸಾಂಗ್ ಮಾಡಿ ನೀವು ಸಾಂಗ್ ನೋಡೋದ್ಮೇಲೆ ಗೊತ್ತಾಗುತ್ತೆ ಏನೇನು ಹೊಸ ಥರ ಮಾಡಿದ್ದೀವಿ ಅಂತ ಬಟ್ ಇದಕ್ಕೆಲ್ಲ ಹರಿ ಸರ್ ನಮ್ಮ ಪ್ರೊಡ್ಯೂಸರ್ ಹರಿ ಸರ್ ತುಂಬ ನಮಗೆಲ್ಲ ಸಪೋರ್ಟ್ ಮಾಡಿ ಮಾಡಿ ಮಾಸ್ಟರ್ ಏನು ಬೇಕು ಮಾಡಿ ಅಂತ ಅಂತೇಳಿ ನಮ್ಗೆ ತುಂಬ ಸಪೋರ್ಟ್ ಮಾಡಿದ್ದಾರೆ ಥ್ಯಾಂಕ್ ಯು ಸೋ ಮಚ್ ಎಲ್ಲರಿಗೂ ಥ್ಯಾಂಕ್ ಯು ಸೋ ಮಚ್ ಎಲ್ಲರಿಗೂ ನಮಸ್ತೆ ನಾವು ಮಾತಾಡೋದೇನೆಲ್ಲ ಎಲ್ಲ ಅಣ್ಣ ದೊಡ್ಡವರೆಲ್ಲ ಮಾತಾಡಿದ್ರು ನಮ್ಮ ರಂಗನ ಸರ್ ಮಾಸ್ಟರ್ ನಮ್ಮ ಟೀಕಾನ್ ಸರ್ ಪ್ರಣಾಮ್ ಸರ್ ಖುಷಿ ಮೇಡಮು ನಮ್ಮ ಎಪ್ಪ ಅಲಿ ಸರ್ ನಾವು ಆ್ಯಕ್ಚುಲಿ ಎಲ್ಲರಿಗೂ ಚಿಕ್ಕವರ್ಬೋದು ಒಂದು ಖುಷಿ ಏನಂದರೆ ನಮ್ಮ ಸಿನಿಮಾದಲ್ಲಿ ನಮ್ಮ ರಂಗನ ರೂ ಸರ್ ಕ್ಯಾಪ್ಟನ್ನು ನಮ್ಮ ಪ್ರಣಾಮ್ ಸರ್ಗೆ ನಮ್ಮ ಟೀಮ್ಗೆ ನಮ್ಮ ಶ್ರೀಕಾಂತ್ ಸರ್ ಕ್ಯಾಪ್ಟನ್ ಆ್ಯಕ್ಚುಲಿ ಯಾಕೆಂದರೆ ಒಂದು ಟೀಮ್ನ ರೆಡಿ ಮಾಡ್ಕೊಂಡು ಸಿನ್ಮಾ ಮಾಡೋದಿದೆಯಲ್ಲ ಅದು ತುಂಬ ಕಷ್ಟ ಯಾಕೆಂದರೆ ನಾವು ಒಂದು ಸಿನಿಮಾ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರೆ ಅದು ಕಂಪ್ಲೀಟ್ ಆಗೋವರೆಗೂ ಬೇರೆ ಡೈವರ್ಟ್ ಆಗೋದು ಬಿಡಲ್ಲ ಅವರು ಒಂದು ಡಿಸ್ಕರ್ಷನ್ ಇರಲಿ ಏನಿರಲಿ ಅದು ಒಂದು ಸಲ ಡಿಸ್ಕರ್ಷನ್ ಕೂತ್ಕೊಂಡ್ರು ಅಷ್ಟೇ ಅದು ಫುಲ್ ಕಂಪ್ಲೀಟು ಬೆಳಿಗ್ಗೆ ಕೂತ್ಕೊಂಡ್ರೆ ಮತ್ತೆ ಮಾರನೇ ಬೆಳಿಗ್ಗೆ ಆಗಿರುತ್ತೆ ಡಿಸ್ಕರ್ಷನ್ ಮುಗಿಯೋಷ್ಟು ನಮಗೆ ಗೊತ್ತಿರಲ್ಲ ಹೊರಗಡೆ ಬಂದು ನೋಡಿದ್ರೆ ಬೆಳಗ್ಗೆ ಆಗಿಬಿಟ್ಟಿರುತ್ತೆ ಅಷ್ಟು ಎಫೆಕ್ಟಿವ್ ಆಗಿ ನಮ್ಮನ್ನೆಲ್ಲ ಕೆಲಸ ತಗೊಂಡು ಮಾಡಿಸ್ತಾರೆ ಅವ್ರ ಜೊತೆಲಿ ಕೆಲಸ ಮಾಡೋದು ನಮ್ಗೆ ತುಂಬ ಖುಷಿ ವಿಚಾರ ಯಾಕೆಂದರೆ ನಾವು ನೋಡಿದ್ದ ಮಟ್ಟಿಗೆ ಏನಂದರೆ ಡೈರೆಕ್ಟ್ರುಗಳು ತುಂಬ ಡಿಸ್ಕಷನ್ ಮಾಡಿಕೊಂಡು ಕೆಲಸ ಕೊಡೋದು ತುಂಬ ಕಮ್ಮಿ ಇದೆ ಅಂತ ಅನಿಸುತ್ತೆ ನನಗೆ ಯಾಕೆಂದರೆ ಅವ್ರ ಜೊತೆಲಿ ಕೆಲಸ ಮಾಡೋದಕ್ಕೆ ಗೊತ್ತಾಗೋದು ಪ್ರತಿಯೊಂದು ವಿಚಾರಕ್ಕೂ ಕರೆದು ಎಲ್ಲರೂ ಡಿಸ್ಕರ್ಷನ್ ಮಾಡಿಕೊಂಡು ಅಲ್ಲಿ ಹೋದರೆ ನಾವು ಶಾರ್ಟಿಂಗ್ ರೆಡಿ ಇರಬೇಕು ಆ ಲೋಡ್ ಸೆಟ್ಟಲ್ಲಿ ಯಾರು ಡಿಸ್ಕರ್ಷನ್ ಮಾಡಬಾರ್ದು ಅನ್ನೋದು ಪ್ರಿಪೇರ್ ಮಾಡಿ ಎಲ್ಲ ಟೀಮ್ಗೂ ಕೆಲಸ ಮಾಡಿಸಿದ್ರೆ ಅದು ದೊಡ್ಡ ಖುಷಿ ವಿಚಾರ ನನ್ನ ಪುಣ್ಯ ಅದು ಆ್ಯಕ್ಚುಲಿ ಅವ್ರ ಜೊತೆಲಿ ಕೆಲಸ ಮಾಡ್ತಾ ಇರೋದು ಏಕೆಂದರೆ ನಮ್ಗೆ ಆಗಿಬಿಡುತ್ತೆ ನಮ್ಮ ಮಾಸ್ಟ್ರು ಅಷ್ಟೇ ಒಂದು ಡ್ಯಾನ್ಸ್ ಮಾಡಬೇಕಾದ್ರೂ ನಾವು ಹೋದ್ರಲ್ಲಿಗೆ ಪ್ರತಿಯೊಂದು ಶಾರ್ಟನ್ನು ಕಂಪೋಸ್ ಮಾಡಿ ತೋರಿಸ್ತಾ ಇದ್ರು ನಮಗೆ ಕೃಷ್ಣಣ್ಣ ಹಿಂಗೆ ಈ ಹಿಂಗೆ ಬರುತ್ತೆ ಈ ಶಾರ್ಟಿಂಗ್ ಬರುತ್ತೆ ನಮ್ಗೆ ಈಸಿ ಆ್ಯಕ್ಚುಲಿ ಅಲ್ಲಿ ಹೋಗ್ಬಿಟ್ರೆ ಮಾಸ್ಟ್ರು ಬರೋಷ್ಟರಲ್ಲಿ ಲೈಟಿಂಗ್ ಎಲ್ಲ ರೆಡಿ ರೆಡಿಯಾಗಿ ಇದ್ವಿ ಹಂಗಾಗಿ ಬೇಗ ಕೆಲಸ ಇತ್ತು ಹಾಗಾಗಿ ಧನು ಮಾಸ್ಟ್ರಿಗೆ ತೆಂಗ್ಸೋಡಕ್ಕೆ ಇಷ್ಟಪಡ್ತೀನಿ ಹಾಗೆ ನಮ್ಮ ಪ್ರಣಾಮ್ ಸರ್ ಅಂತೂ ನಾವು ಮಾತಾಡೋಂಗಿಲ್ಲ ಯಾಕಂದರೆ ಅವರು ನಾವು ಲೊಕೇಶನ್ ನೋಡ್ಬೇಕಾದ್ರೂ ಜೊತಲ್ಲೇ ಬರ್ತಾ ಇದ್ರು ನಾವು ಇದ್ದೇನಪ್ಪ ಪಾಪ ಅವ್ರೂ ನಾವು ಇಷ್ಟು ಬಾಳಗಿಡ್ಸ್ತಾ ಇದ್ದೀವಲ್ಲ ಅಂದ್ಕೊಂಡು ನಾವು ಒಂದು ವಾರ ಒಂದು ವೀಕ್ ಹೋದರೆ ಲೊಕೇಶನ್ ನೋಡಕ್ಕೆ ಒಂದು ವೀಕ್ ನಮ್ಮ ಜೊತೆಲೇ ಜರ್ನಿ ಮಾಡ್ತಾ ಇದ್ರು ಪಾಪ ಅವರು ಅಷ್ಟು ಎನರ್ಜೆಟಿಕ್ ಈರೋ ಅವರು ತುಂಬ ಖುಷಿಯಾಗುತ್ತೆ ಮತ್ತು ನಮ್ಮ ಖುಷಿ ಮೇಡಮ್ ಅಂತೂ ಮಾತಾಡೋಂಗಿಲ್ಲ ಅವ್ರ ಹೆಸರು ತಕ್ಕಂಥ ಯಾವಾಗಲೂ ಖುಷಿ ಖುಷಿಯಾಗಿರ್ತಾರೆ ಬೇಜಾರು ಮಾಡ್ಕೊಂಡಿದ್ದಂತ ಯಾವತ್ತೂ ನೋಡಿಲ್ಲ ಸೆಟ್ಟಲ್ಲಿ ತುಂಬ ಥ್ಯಾಂಕ್ಸ್ ಮೇಡಮ್ ತುಂಬ ಚೆನ್ನಾಗಿ ಆ್ಯಕ್ಟ್ ಆಗಲಿ ಡ್ಯಾನ್ಸ್ ಆಗಲಿ ತುಂಬ ಚೆನ್ನಾಗಿ ಮಾಡಿದ್ರೆ ನಮ್ಮ ಖುಷಿ ಮೇಡಮ್ ಆಗ್ಬೋದು ನಮ್ಮ ಪ್ರಣಾಂತ್ ಸೋರ್ ಆಗ್ಬೋದು ಆಮೇಲೆ ನಮ್ಮ ಅಪ್ಪಾಜಿ ಬಗ್ಗೆ ಮಾತಾಡೋಂಗಿಲ್ಲ ರಂಗನಾ ಬಗ್ಗೆ ಅವ್ರು ಕಂಡ್ರೆ ಭಯ ನಮಗೆ ಅವಾಗ ಒಂದ್ ಮೂರು ಕೇಳಬೇಕಂದ್ರೆ ನಾನು ಡೈರೆಕ್ಟ್ ಸರ್ ಹಿಂಗೆ ಹೋಗ್ಬಿಟ್ಟು ಸರ್ ಸರ್ ಪ್ಲೀಸ್ ಸರ್ ಹಿಂಗೆ ಆಗ್ಬಿಟ್ಟಿದೆ ಅಂತ ನಾನು ಹೋಗಿ ಕೇಳೋದು ಇವ್ರು ನಾವೊಂದು ಸಾರು ಹೊಲ್ ಗೊತ್ತವ್ರಿಗೆ ಅಣ್ಣನ ಹಿಂಗೆ ಮಾಡಬೇಕಂತ ಪಾಪ ಅವರು ಏನೋ ಒಂದು ಹೇಳಿ ಮ್ಯಾನೇಜ್ ಮಾಡೋರು ಪಾಪ ಅಣ್ಣ ಅಂತ ಯಾವುದು ಬೇಜಾರ್ ಮಾಡ್ಕೊಂಡಿಲ್ಲ ಆ ವಿಚಾರದಲ್ಲಿ ತುಂಬ ಅವ್ರ ಜೊತೆ ಕೆಲಸ ಮಾಡಿದ್ದು ತುಂಬ ಖುಷಿಯಾಯಿತು ಇನ್ನು ನಮ್ಮ ಅಣ್ಣ ಮಾತಾಡೋಂಗಿಲ್ಲ ಯಾಕೆಂದರೆ ನಾವು ಏನೇ ಒಂದು ಸೀನ್ಗಳು ಮಾಡಬೇಕಾಗಲಿ ಏನೇ ಆಗಲಿ ತುಂಬ ಡಿಸ್ಕರ್ಷನ್ ಮಾಡ್ತಾ ಇದ್ವಿ ಯಾರೋ ಅಣ್ಣನ ಜೊತೆ ನಮ್ಮ ಎಡಿಟರ್ ಜೊತೆ ಸರ್ ಹಿಂಗಿದೆ ಈ ಶಾರ್ಟ್ಗಳು ಹೆಂಗೆ ಮಾಡೋರು ಹೆಂಗಾಗುತ್ತೆ ಏನು ಅಥವಾ ನಿಮ್ಗೆ ಏನಾದರೂ ಐಡಿಯಾ ಇದೆಯಾ ನಿಮ್ಮ ಲೈಟಿಂಗ್ ಯಾವ ಥರ ಮಾಡಬೇಕು ಅಂತ ಏನಾರ ಇದೆಯಾ ಅಂದರೆ ಪಾಪ ಅವರು ನಮ್ಮ ಜೊತೆಯಲ್ಲೇ ಬರೋರು ಅವರು ಬಂದು ಎಲ್ಲರ ಜೊತೆಯೇ ಡಿಸ್ಕರ್ಷನ್ ಮಾಡಿಕೊಂಡು ಕೆಲಸ ಮಾಡೋದ್ರಿಂದ ಈ ಸಿನಿಮಾ ತುಂಬ ಚೆನ್ನಾಗಿ ಔಟ್ಪುಟ್ ಬಂದಿದೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ದಯವಿಟ್ಟು ಎಲ್ಲರೂ ಮೀಡಿಯಾದವರು ನಮಗೆ ಇದೇ ಥರ ಸಪೋರ್ಟ್ ಮಾಡಿದ್ರೆ ನಮ್ಮ ಸಿನಿಮಾ ಸಕ್ಸಸ್ ಆಗುತ್ತೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ದಯವಿಟ್ಟು ಎಲ್ಲ ಕನ್ನಡ ಸಿನಿಮಾಗಳನ್ನು ನಮ್ಮದೇ ಅಂತಲ್ಲ ಎಲ್ಲ ಕಷ್ಟಪಟ್ಟು ಸಿನಿಮಾ ಮಾಡ್ತಿದ್ದೀವಿ ಎಲ್ಲ ಡೈರೆಕ್ಟ್ರುಗಳು ಎಲ್ಲ ಟೆಕ್ನಿಷಿಯನ್ ಅಷ್ಟೇ ದಯವಿಟ್ಟು ಎಲ್ಲ ಕನ್ನಡ ಸಿನಿಮಾಗಳನ್ನು ಎಲ್ಲ ಜನಗಳು ದಯವಿಟ್ಟು ಥಿಯೇಟ್ರಲ್ಲಿ ಬಂದು ನೋಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ಮತ್ತು ದಯವಿಟ್ಟು ನಮ್ಮ ಟೆಕ್ನಿಷಿಯನ್ ಅಂತೂ ದಯವಿಟ್ಟು ನನಗೆ ಸಮಿಸ್ಬೇಕು ನಮ್ಮ ಪ್ರದೀಪಣ್ಣ ಉಲ್ಲಾಸ ಯಾಕೆಂದರೆ ಪಾಪ ಅವ್ರನ್ನ ತುಂಬ ಕೂಡ ಹೋಗ್ಬಿಟ್ಟಿದ್ದೀನಿ ಕೆಲಸದ ವಿಚಾರದಲ್ಲಿ ದಯವಿಟ್ಟು ಏನಾದರೂ ನನ್ನ ಟೆಕ್ನಿಷಿಯನ್ಗೆ ನಾನು ಗೋಪ್ತಲ್ಲಿ ಎರಡು ಮಾತಾಡಿದರೆ ದಯವಿಟ್ಟು ಸಮಯ ಇರಲಿ ಅಂತ ಹೇಳಕ್ ಇಷ್ಟಪಡ್ತೀನಿ ಥ್ಯಾಂಕ್ ಯು ಥ್ಯಾಂಕ್ ಯು ಸೋ ಮಚ್ ನಮಸ್ಕಾರ ಅಂತ ಎಲ್ಲರಿಗೂ ನಮಸ್ಕಾರ ವಿ ಎಲ್ರಿಗೂ ನಮಸ್ಕಾರ ನಮಸ್ಕಾರ ಈ ಟೀಮ್ಗೋಸ್ಕರ ಅವರು ಸಪೋರ್ಟ್ ಮಾಡೋದು ಎಲ್ಲ ಸ್ಕ್ರಾಚ್ ಇಂದ ಎಲ್ಲರೂ ಹೇಳಿದ್ದಾರೆ ಸೊ ನನ್ನ ಮತ್ತೆ ಹೇಳೋದು ಅವಶ್ಯಕತೆ ಇಲ್ಲ ಸೊ ಶ್ರೀಕಾಂತ್ ಸರ್ ಬಗ್ಗೆ ಹೇಳಬೇಕಂದ್ರೆ ಅವ್ರ ಪರಿಚಯ ಬಂದು ನನಗೆ ಬಿಫೋರ್ ಕೋವಿಡ್ ಇಂದಲೂ ನಾವು ಫೋನಲ್ಲಿ ಮಾತಾಡ್ತಾ ಇದ್ವಿ ಬಟ್ ಆಫ್ಟರ್ ಕೋವಿಡ್ ಲೈಕ್ ಬಿಡುಗಡೆ ಸಿಕ್ಕಾಗ ಕತೆ ನರೀಶ್ನೆ ಹೇಳೋದು ಸೊ ಸಿನಿಮಾ ಬಗ್ಗೆ ನನಗೆ ಏನಂದ್ರೆ ಈ ಕಾಳಜಿ ತೊಗತಿ ಏನಂದರೆ ಈ ಎಂಟೈರ್ ಸಿನಿಮಾ ನಮಗೆ ಏನಿರೋದು ಕದೆಯ ಎಮೋಷನ್ಸ್ ಮೇಡಮ್ ಸೊ ಎಮೋಷನ್ಸ್ ಬಿಟ್ಟು ಆಚೆ ಹೋಗಬಾರ್ದು ಅನ್ನೋದು ಒಂದು ಕನ್ಸನ್ ಇತ್ತು ಸೊ ಗೆ ಏನಿದೆಯೋ ಅದನ್ನು ಜಸ್ಟಿಫಿಕೇಷನ್ ಅನ್ನೋ ಒಂದು ಮಾತ್ರ ಕಂಪ್ಲೀಟ್ ಫೋಕಸ್ ನಾವು ಅದರ ಮೇಲೆ ಇಟ್ಕೊಂಡಿದ್ವಿ ಸೊ ಆ ಎಮೋಷನ್ಸ್ನ ಬಿಟ್ಟು ಆಚೆ ಹೋಗಿಲ್ಲ ಮತ್ತು ಟೈಟಲ್ನ ಏನು ನೀವು ಸಣ್ಣ ಕೊಟ್ಟಣ್ಣ ಆ ಟೈಟಲ್ನ ನಾವು ಕಂಪ್ಲೀಟಾಗಿ ಜಸ್ಟಿಫೈ ಹೋಗ್ತಾ ಇದ್ದೀವಿ ಅದು ಬಿಟ್ಟು ಲೈಕ್ ಅಪ್ಪ ಮಗ ಎಮೋಷನ್ಸ್ ಮಾತ್ರ ಅಲ್ಲ ಅದು ಬಿಟ್ಟು ಇಂಡರ್ ಸರ್ಕಲಲ್ಲಿ ಲೈಕ್ ಬೇರೆ ಇಮೋಷನ್ಸ್ ಕೂಡ ಇದೆ ಸೊ ಅದನ್ನೆಲ್ಲ ನೀವು ಸಿನಿಮಾದಲ್ಲಿ ನೋಡಿದ್ರೆ ಗೊತ್ತಾಗುತ್ತೆ ಸ ಡೈರೆಕ್ಟ್ ಕನ್ಮಿಟ್ ಕಮಿಟ್ಮೆಂಟು ನಿಮಗೆ ಸಿನಿಮಾದಲ್ಲಿ ನೋಡಿದ್ರೆ ಗೊತ್ತಾಗುತ್ತೆ ಮತ್ತೆ ಇನ್ನೊಂದು ಏನಂದರೆ ಲೈಕ್ ಸರ್ ಇನ್ಪುಟ್ಸ್ನ ತೊಗೊಂಡು ನಮ್ಮ ಪರ್ಟಿಕ್ಯುಲರಾಗಿ ಹೇಳ್ಬೇಕು ಅಂದರೆ ಲೈಕ್ ನಾವು ಬ್ಯಾಂಗ್ಳೂರಲ್ಲಿ ಶೂಟ್ ಮಾಡಿದ್ದ ಪೋರ್ಷನ್ ಬಿಟ್ಟು ವಾರಣಾಸಿ ಎಪಿಸೋಡ್ ಬಗ್ಗೆ ಒಂದು ಸಣ್ಣ ಇನ್ಸಿಡೆಂಟ್ ಹೇಳ್ಬೇಕು ಸೊ ಈ ಸಿನಿಮಲ್ಲಿ ನಾವು ವಾರ್ಮೇಸಿಗೆ ಹೋಗೋಣ ಅನ್ನೋ ಒಂದು ಸಣ್ಣ ಡಿಸ್ಕ ಡಿಸ್ಕಸ್ ಮಾಡಿದ್ವಿ ಲೈಕ್ ಆ ಜರ್ನಿ ಇದ್ದರೆ ಚೆನ್ನಾಗಿರುತ್ತೆ ಅಂತೇಳಿ ಆ ಇನ್ಪುಟ್ನ ತೊಗೊಂಡಿದ್ದು ಓಕೆ ತುಂಬ ಥ್ಯಾಂಕ್ಸ್ ಸರ್ ಸೊ ಆ ಔಟ್ಪುಟ್ ಬಂತು ಸಿನಿಮಾಗೋಸ್ಕರ ತುಂಬ ಅಡ್ವರ್ಟ್ಸ್ ಆಗಿದ್ವಿ ಸೊ ಅದು ತುಂಬ ಹೆಲ್ಪ್ ಆಗಿತ್ತು ಅಂತ ಅಂದ್ಕೊಟ್ಟಿದ್ವಿ ಎಂಟೈರ್ ಔಟ್ಪುಟ್ನಲ್ಲಿ ಈ ಸಿನಿಮಾ ನೋಡಬೇಕಾಗುತ್ತೆ ತುಂಬ ಥ್ಯಾಂಕ್ಸ್